Hi hello friends, welcome to C E T fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರದಾಗ, ಸಿ ಆರ್ ಡಿ ಆರ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇದೀಗ ಫಿಸಿಕಲ್ಗೂ ಕೂಡ ನಿಮಗೆ ಮೆಸೇಜಸ್ಗಳನ್ನು ಕಳಿಸಲಾಗಿರುತ್ತೆ. ಇದ್ರ ಬಗ್ಗೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ಯಾರಿಗೆಲ್ಲ ಮೆಸೇಜಸ್ಗಳು ಬಂದಿದೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈಗ ಆಲ್ರೆಡಿ ನೀವು ಗಮನಿಸ್ತಾ ಇರ್ಬೋದು, ಎಲ್ಲ ವಿದ್ಯಾರ್ಥಿಗಳಿಗೆ ಸೆಲೆಕ್ಷನ್ ಆದಂಥ ವಿದ್ಯಾರ್ಥಿಗಳಿಗೆ ಎ ಪಿ ಸಿ ಕಲ್ಯಾಣ ಕರ್ನಾಟಕ ನಾನ್ನೂರ ಇಪ್ಪತ್ತು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇದೀಗ ಅಧಿಕೃತವಾಗಿ ಫಿಸಿಕಲನ್ನು ನಡೆಸಲಿಕ್ಕೆ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಅಧಿಕೃತವಾಗಿ ಪೊಲೀಸ್ ಇಲಾಖೆಯಿಂದ ನಿಮಗೆ ಮೆಸೇಜಸ್ಗಳನ್ನು ಕೂಡ ಕಳಿಸಲಾಗಿರುತ್ತೆ. ಡಿಯರ್ ಅಪ್ಲಿಕ್ಯಾಂಟ್, ನಿಮ್ಮ ಒಂದು application number A P C K K four twenty post you are qualified for P T S T ಮತ್ತು P T P E T. Your P S T and P E T exam is scheduled on thirteenth February twenty twenty four ಅಂತ ತಿಳಿಸಲಾಗಿದೆ. ಅಂತಂದರೆ ಸ್ನೇಹಿತರೆ, ನೀವು ಪಿ ಎಸ್ ಟಿ ಅಥವಾ ಪಿ ಎಸ್ ಟಿಗೆ ಆಯ್ಕೆ ಆಗಿದ್ರೆ ನಿಮ್ಮ ಒಂದು ಫಿಸಿಕಲ್ ದಿನಾಂಕವನ್ನು ಹದಿಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಗದಿಪಡಿಸಲಾಗಿರುತ್ತೆ. Your E T P S T exam test ಅಥವಾ ಯೂನಿಟ್ is Ballari ಅಂತಂದರೆ ನಿಮ್ಮ ಒಂದು ಯಾವ ಟೆಸ್ಟ್ ಯೂನಿಟ್ ಆಗಿರುತ್ತೆ ಅಥವಾ ನಿಮ್ಮ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಎಲ್ಲಿ ನಿಮಗೆ ಫಿಸಿಕಲನ್ನು ಕಂಡಕ್ಟ್ ಮಾಡಲಾಗುತ್ತದೆ ಅಂತ ಕಂಪ್ಲೀಟಾಗಿ ಮೆನ್ಷನ್ ಮಾಡಲಾಗಿರುತ್ತೆ. And your venue details has been updated on the K S P K K K four twenty website ಅಂತಲೂ ಕೂಡ ತಿಳಿಸಲಾಗಿದೆ. ಅಂತಂದರೆ ಕಲ್ಯಾಣ ಕರ್ನಾಟಕ ನಾನ್ನೂರ ಇಪ್ಪತ್ತು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಕಂಪ್ಲೀಟಾಗಿ ನಿಮ್ಮ ಒಂದು ಡೀಟೇಲ್ಸನ್ನು ಅಂತಂದರೆ ಎಲ್ಲಿ ವೆನ್ಯೂ, ಎಷ್ಟನೇ ತಾರೀಕು, ಎಷ್ಟನೇ ಗಂಟೆಯಿಂದ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಅಂತ ಕಂಪ್ಲೀಟಾಗಿ K S V K S P ವೆಬ್ಸೈಟಲ್ಲಿ ಅಪ್ಡೇಟನ್ನು ನೀಡಲಾಗಿದೆ ಅಂತ ತಿಳಿಸಲಾಗಿದ್ದು, call letter will be released on five February twenty twenty four ಅಂತ ತಿಳಿಸಲಾಗಿದೆ. ಅಂತಾರೆ ನಿಮ್ಮ ಒಂದು ಕಾಲ್ ಲೆಟರು ಐದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಿಲೀಸ್ ಮಾಡಲಾಗುತ್ತದೆ ಅಂತ ತಿಳಿಸಲಾಗಿದ್ದು, ಡಿ ಜಿ ಪಿ ರಿಕ್ರೂಟ್ಮೆಂಟ್ ಅಂತಲೂ ಕೂಡ ತಿಳಿಸಲಾಗಿರುತ್ತೆ. ಅಂತಂದರೆ ಸ್ನೇಹಿತರೆ, ಯಾರೆಲ್ಲ ವಿದ್ಯಾರ್ಥಿಗಳು ನೀವು ಕಲ್ಯಾಣ ಕರ್ನಾಟಕ ನಾನ್ನೂರ ಇಪ್ಪತ್ತು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಇದೀಗ ಕಂಪ್ಲೀಟಾಗಿ ನಿಮಗೆ ಫಿಸಿಕಲ್ ಡೇಟನ್ನು ಕೂಡ ಅನೌನ್ಸ್ ಮಾಡಲಾಗಿರುತ್ತೆ ಪೊಲೀಸ್ ಇಲಾಖೆಯಿಂದ. ಸೆಲೆಕ್ಷನ್ ಆದಂಥ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ಈಗ ಆಲ್ರೆಡಿ ಮೆಸೇಜಸ್ ಬಂದಿದ್ದು, ನಿಮಗೆ ಯಾವ ದಿನಾಂಕದಂದು ನಿಮ್ಮ ಫಿಸಿಕಲ್ ಟೆಸ್ಟ್ ಇದೆ ಅಂತಲೂ ಕೂಡ ಕಂಪ್ಲೀಟಾಗಿ ಮಾಹಿತಿಯನ್ನು ನೀಡಲಾಗಿರುತ್ತದೆ. ನೆಕ್ಸ್ಟ್ ಅದಾದ ನಂತರ ನಾವಿಲ್ಲಿ ಗಮನಿಸ್ತಾ ಇರ್ಬೋದು, armed police constable Kalyana Karnataka four twenty post P S T ಅಥವಾ P E T date fixed from the ಕನ್ಸರ್ನ್ ಯೂನಿಟ್ ಅಂತಾನೂ ಕೂಡ ತಿಳಿಸಲಾಗಿದ್ದು, ಸ್ನೇಹಿತರೆ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ಯಾವ ಯೂನಿಟಲ್ಲಿ ಯಾವ ದಿನಾಂಕದಂದು ಇಲ್ಲಿ ಫಿಸಿಕಲನ್ನು ಕಂಡಕ್ಟ್ ಮಾಡಲಾಗುತ್ತದೆ ಅಂತ ತಿಳಿಸಲಾಗಿರುತ್ತೆ. ಮೊದಲನೇದಾಗಿ ಯಾದಗಿರಿ ಡಿಸ್ಟಿಕ್ಕಲ್ಲಿ ನೋಡೋದಾದ್ರೆ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಫಿಸಿಕಲ್ ಟೆಸ್ಟನ್ನು ಕಂಡಕ್ಟ್ ಮಾಡಲಾಗುತ್ತದೆ. ವೆನ್ಯೂ ಎಲ್ಲಿ ಅಂತಂದರೆ ಡಿಸ್ಟಿಕ್ ಸ್ಟೇಡಿಯಂ ಯಾದಗಿರಿಯಲ್ಲಿ ಕಂಡಕ್ಟ್ ಮಾಡಲಾಗುತ್ತದೆ. ನೆಕ್ಸ್ಟ್ ಬೀದರ್ ಡಿಸ್ಟಿಕ್ಕಲ್ಲಿ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪೊಲೀಸ್ ಪ್ಯಾರಡೆ ಗ್ರೌಂಡ್ ಮಂಗಲ್ಪೇಟ್ ಬೀದರಲ್ಲಿ ಇಲ್ಲಿ ಕಂಡಕ್ಟ್ ಕೂಡ ಮಾಡಲಾಗಿರುತ್ತದೆ. ನೆಕ್ಸ್ಟ್ ಬಳ್ಳಾರಿ ಡಿಸ್ಟಿಕ್ಕಲ್ಲಿ ನೋಡಿದ್ರೆ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು VIMS ground cantonment area Ballari district Ballari ಐದು ಎಂಟು ಮೂರು ಒಂದು ಸೊನ್ನೆ ಒಂದು ಇಲ್ಲಿ ಈ ಒಂದು ವೆನ್ಯೂನಲ್ಲಿ ಫಿಸಿಕಲನ್ನು ಕಂಡಕ್ಟ್ ಮಾಡಲಾಗುತ್ತದೆ. ನೆಕ್ಸ್ಟ್ ಕೊಪ್ಪಳ ಡಿಸ್ಟಿಕ್ಕಲ್ಲಿ ನೋಡೋದಾದ್ರೆ ಇಲ್ಲಿ ಕೂಡ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಂಡಕ್ಟ್ ಮಾಡಲಾಗುತ್ತದೆ. District stadium Gadag road Koppal taluk Koppal ಡಿಸ್ಟಿಕ್ಕಲ್ಲಿ ಕಂಡಕ್ಟನ್ನು ಮಾಡಲಾಗುತ್ತದೆ. ನೆಕ್ಸ್ಟ್ ರಾಯಚೂರು ಡಿಸ್ಟಿಕ್ಕಲ್ಲಿ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕಾಗಿರುತ್ತದೆ. ಡಿ ಆರ್ ಪೊಲೀಸ್ ಗ್ರೌಂಡ್ ಮತ್ತು S P office Hyderabad road ರಾಯಚೂರಲ್ಲಿ ಕಂಡಕ್ಟನ್ನು ಮಾಡಲಾಗುತ್ತದೆ. ನೆಕ್ಸ್ಟ್ ಕಲಬುರಗಿ ಡಿಸ್ಟಿಕ್ಕಲ್ಲಿ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು police parade D R head quarter ground ಕಲಬುರಗಿಯಲ್ಲಿ ಕಂಡಕ್ಟ್ ಮಾಡಲಾಗುತ್ತದೆ. ನೆಕ್ಸ್ಟ್ ಬೆಂಗಳೂರು ಸಿಟಿಯಲ್ಲಿ ನೋಡಿದ್ರೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು C R head quarter Sirsi circle Chamarajpet road ಬೆಂಗಳೂರಿನಲ್ಲಿ ಕಂಡಕ್ಟ್ ಮಾಡಲಾಗುತ್ತದೆ. ನೆಕ್ಸ್ಟ್ ವಿಜಯನಗರ ಡಿಸ್ಟಿಕ್ಕಲ್ಲಿ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಡಿಸ್ಟಿಕ್ ಸ್ಟೇಡಿಯಂ ವಿಜಯನಗರ ಡಿಸ್ಟಿಕ್ ಹೊಸಪೇಟೆ ಇಲ್ಲಿ ಕಂಡಕ್ಟ್ ಮಾಡಲಾಗುತ್ತದೆ. ಸ್ನೇಹಿತರೆ, ಈ ಒಂದು ಕಂಪ್ಲೀಟ್ ಆದಂಥ ಒಂದು ವೆನ್ಯೂವನ್ನು ಇದೀಗ ಪೊಲೀಸ್ ಇಲಾಖೆಯಿಂದ ಅನೌನ್ಸ್ ಮಾಡಲಾಗಿದ್ದು, ನಿಮ್ಮ ಒಂದು ಕಾಲ್ ಲೆಟರ್ಗಳನ್ನು ಐದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಡುಗಡೆ ಮಾಡಲಾಗುತ್ತದೆ ಅಂತ ಇದೀಗ ಅಧಿಕೃತವಾಗಿ ವಿದ್ಯಾರ್ಥಿಗಳಿಗೆ ಮೆಸೇಜಸ್ಸನ್ನು ಕಳಿಸಲಾಗಿರುತ್ತದೆ. ಯಾರೆಲ್ಲ ವಿದ್ಯಾರ್ಥಿಗಳು ನೀವು ಸೆಲೆಕ್ಷನ್ ಆಗಿದ್ರೆ, ನಿಮಗೆ ಮೆಸೇಜಸ್ ಬಂದಿದ್ರೆ, ನೀವು ಯಾವ ಡಿಸ್ಟಿಕ್ಕಿಗೆ ಅರ್ಜಿಯನ್ನು ಸಲ್ಲಿಸಿದ್ರೆ, ನಿಮ್ಮದು ಎಷ್ಟು ಸ್ಕೋರ್ ಆಗಿದೆ, ನೀವೇನಾದರೂ ಮೆಸೇಜಸ್ ಬಂದಿದ್ರೆ ನಿಮ್ಮ ಎಷ್ಟು ಸ್ಕೋರ್ ಆಗಿದೆ, ನನಗೆ ಮೆಸೇಜ್ ಬಂದಿದೆ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ ತಿಳಿಸಿ. ಸ್ನೇಹಿತರೆ, ಇದಿಷ್ಟು ಕೂಡ C R D R Kalyana Karnataka ನಾನ್ನೂರ ಇಪ್ಪತ್ತು ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಒಂದು ಫಿಸಿಕಲ್ ಡೇಟಸನ್ನು ಕೂಡ ಈಗ ಅನೌನ್ಸ್ ಮಾಡಲಾಗಿರುತ್ತೆ. ವಿದ್ಯಾರ್ಥಿಗಳು ಯಾರೆಲ್ಲ ಸೆಲೆಕ್ಷನ್ ಆಗಿದ್ದೀರಾ ಎಲ್ರಿಗೂ ನಮ್ಮ ಚಾನಲ್ ಕಡೆಯಿಂದ ಕಂಗ್ರಾಟ್ಸನ್ನು ತಿಳಿಸ್ತಾ ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಜಾಬ್ ಅಪ್ಡೇಟ್ಸ್ ಮತ್ತು ಕಲಿಕೆಗಾಗಿ ಇಂದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.